ಈ ಗಿಲ್ಲಿ ಸಿಂಪತಿ ಅಂತ ಹೇಳಿದ್ರಿ, ಗಿಲ್ಲಿ ಎಲ್ಲೋ ಒಂದ್ ಕಡೆ ಸಿಂಪತಿ ಅನ್ನೋದನ್ನ ಯೂಸ್ ಮಾಡ್ತಿದಾರ ಮನೆಯಲ್ಲಿ? ಅಂದ್ರೆ ನನಗೆ ಸಿಂಪತಿ ಬರ್ಬೇಕು, ಯಾಕಂದ್ರೆ ಆ, ಬಿಟ್ಟು ಮಾಡ್ತಾ ಇದಾರೆ.
ನನಗೆ ಗಿಲ್ಲಿ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾನೆ ಅಂತ ಅನ್ಸಲ್ಲ.
ಹಾ ಹ್ಮ್
He is playing his game. ಅವನಿಗೆ ಗೊತ್ತು ಇಲ್ಲಿ ಹೆಂಗಿದ್ರೆ ವರ್ಕ್ ಆಗುತ್ತೆ, ಏನು ಮಾಡಿದ್ರೆ ವರ್ಕ್ ಆಗುತ್ತೆ.
ಹ್ಮ್ ವರ್ಕ್ ಆಗತ್ತೆ.
ಅವನು ಒಟ್ಟು ಅವನು ಸ್ಟ್ರಾಟರ್ಜಿಗಳನ್ನ ಚೆನ್ನಾಗಿ ಪ್ಲೇ ಮಾಡ್ತಾ ಇದ್ದಾನೆ. ಯಾಕಂದರೆ ಈವನ್ ಸುದೀಪ್ ಸರು ರಕ್ಷಿತಾ ಆ್ಯಂಡ್ ಗಿಲ್ಲಿಗೆ ಒಂದ್ಸಲ ವೀಕೆಂಡಲ್ಲಿ ವಾರ್ನ್ ಮಾಡ್ತಾರೆ, ರಕ್ಷಿತಾ ಬದಲಾಗ್ತಾಳೆ ಬಟ್ ಗಿಲ್ಲಿ ಬದಲಾಗಲ್ಲ. ಅವನಿಗೆ ಗೊತ್ತು ಇಲ್ಲೇನೋ ತರಲೆ ಮಾಡಬೇಕು, ಏನೋ ಒಂದು ಮಾಡಬೇಕು, ಮನೇಲಿ ಸೈಲೆಂಟಾಗಾದರೂ ಇರಬಾರ್ ಸೈಲೆಂಟಾಗಿ ಮಾತ್ರ ಇರಬಾರ್ದು ಅನ್ನೋದು ಗಿಲ್ಲಿ ಚೆನ್ನಾಗಿ ಗೊತ್ತು. ಹಾಗಾಗಿ ಅವನು ಸಿಂಪತಿ ಕಾರ್ಡ್ ಏನು ಪ್ಲೇ ಮಾಡ್ತಾ ಇಲ್ಲ.
ಓಕೆ,
ಅವನು ಅವನ ಪಾಡಿಗೆ ಅವ್ನು ಚೆನ್ನಾಗೇ ಆಟ ಆಡ್ತಾ ಇದ್ದಾನೆ.
ನಿಜ
ಅವನು ಅವ್ರು ಇರಿಟೇಟ್ ಮಾಡೋದು, ಏನೋ ಒಂದು ಏನೋ ಒಂದು ಮಾತಾಡೋದು, ಏನೋ ಒಂದು ಕಂಟೆಂಟ್ ಕೊಡೋದು, ಏನೋ ಒಂದು ಕ್ರಿಯೇಟ್ ಮಾಡೋದು, ಆ್ಯಕ್ಟಿವ್ ಆಗಿರೋದು, ಆಟ ಚೆನ್ನಾಗಿ ಆಡ್ತಾ ಇದ್ದಾನೆ. ನನಗೆಲ್ಲೋ ಒಂದು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾನೆ ಅಂತ ನನಗೆ ಅನ್ಸಲ್ಲ. ವೀಕೆಂಡಲ್ಲಿ ಏನೇ ಹೇಳಿದ್ರು ಅಯ್ಯೋ ಸುದೀಪ್ ಸರ್ ಬೈದ್ರಲ್ಲ ನಾನು ಇನ್ನು ಸೈಲೆಂಟ್ ಆಗೋಣ ಅಂತ ಅವ್ನು ಆಗ್ತಾ ಇಲ್ಲ. ಅವನಿಗೆ ಗೊತ್ತು ಇಲ್ಲಿ ಕಂಟೆಂಟ್ ಕೊಟ್ರೇ ವರ್ಕ್ ಆಗೋದು ಅಂತ. ಸೊ ರಕ್ಷಿತಾ ಸೈಲೆಂಟ್ ಆಗ್ತಾಳೆ, ಗಿಲ್ಲಿ ಸೈಲೆಂಟ್ ಆಗಲ್ಲ ಅಂತಂದರೆ ಅವನಿಗೆ ಗೊತ್ತು ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಹೇಗಿರಬೇಕು. ನಾವು ಸೈಲೆನ್ಸಿಗೆ ಏನಾದರೂ ಶರಣಾದರೆ ಅಲ್ಲಿ ನಮ್ಮ ಆಟ ಮುಗೀತು, ಅಥವಾ ನಾವು ಮನೆ ಕಡೆಗೆ ಹೋಗೋಕ್ಕೆ ಹತ್ರ ಆಗ್ತಿದ್ದೀವಿ ಅನ್ನೋ ಥರ ಅವನಿಗೆ ಗೊತ್ತಿದೆ. ಒಂದು ಶೋ ಅನ್ನೋದು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಗೊತ್ತು. ಸೊ ಚೆನ್ನಾಗಿ ಆಟಾಡ್ತಾ ಇದ್ದಾನೆ ಅವನು.
ನಿಜ ನಿಜ. ಅಲ್ಲಿಗೆ ಕಾವ್ಯನ ಮೇಲೆ ನಿಜವಾದ ಪ್ರೀತಿ ಏನೂ ಇಲ್ಲ ಗಿಲ್ಲಿಗೆ.
ನನಗೇನೋ ಅನ್ಸಲ್ಲ. ಒಂದು ವೇಳೆ ಒಪ್ಕೊಂಡ್ರೆ ಓಕೆ, ಇಲ್ಲ ಅಂದರೆ ಅದು ಕಂಟೆಂಟು, ಆ ಥರನೇ ಇರ್ತಾರೆ ಅಂತ ನನಗನ್ಸುತ್ತೆ. ಇನ್ನೂ ತುಂಬ ಎಮೋಷ್ನಲಿ ಅವ್ನು ತುಂಬ ಕನೆಕ್ಟ್ ಆಗ್ಬಿಟ್ಟಿದ್ದಾನೆ, ಕಾವ್ಯನ ಮೇಲೆ ನಿಜವಾಗ್ಲೂ ಲವ್ ಆಗಿದೆ ಅಂತ ನನಗೇನು ಅನ್ಸಲ್ಲ. ಒಪ್ಕೊಂಡ್ರು ಒಂಥರ ಜಾಕ್ಪಾಟೆ ಅಲ್ವಾ, ಕಾವ್ಯ ಚೆನ್ನಾಗಿದ್ದಾಳೆ, ಒಳ್ಳೆ ಹುಡುಗಿ. ಒಪ್ಕೊಳ್ಳಿಲ್ಲ ಅಂದರೆ ಕಂಟೆಂಟ್ ಅಲ್ಲ.